ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಪರಮತತ್ವದ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡಿ ಅಂತ ಕೇಳಿದ್ದಾರೆ ಕಾಮೆಂಟಲ್ಲಿ. ಸ್ನೇಹಿತರೆ, ತತ್ವಗಳು ಅಂತಂದರೆ ಪಂಚತತ್ವಗಳು ಅಥವಾ ಪಂಚಭೂತಗಳು ಅಂತ ಕರೀತಾರೆ. ಸೊ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ಅದೇ ರೀತಿ ಪರಮತತ್ವ ಅಂದರೆ ಏನು ಅಂತಂದರೆ ಇದೆಲ್ಲವನ್ನ ಸೇರಿಸಿ, ಅಂದರೆ ಪ್ರಕೃತಿ, ಸೃಷ್ಟಿ, ಬ್ರಹ್ಮಾಂಡ, ಪರಮಾತ್ಮ, ಪರಮಾತ್ಮನಿಗೆ ಪರಮತತ್ವ ಅಂತ ಕರೀತಾರೆ. ಈ ಪರಮತತ್ವ ಏನು ಅಂದರೆ ಒಂದು ಉದಾಹರಣೆ ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನೀರು ನನಗೆ ಬಾಯಾರಿಕೆ ಆಗಿದೆ, ನಾನು ಬೊಗಸೆಯಲ್ಲಿ ನೀರನ್ನು ಕುಡಿತೀನಿ, ಇದು ಮೊದಲನೇ ಹಂತ. ಎರಡನೇದು, ಮಣ್ಣಿನ ಪಾತ್ರೆಯಲ್ಲಿ ಕುಡಿತೀನಿ. ಎಲ್ಲವೂ ನೀರೇ, ಆದರೆ ಮಣ್ಣಿನ ಪಾತ್ರೆಯಲ್ಲಿ ಕುಡಿತಾ ಇದ್ದೀನಿ. ಈಗ ಸ್ಟೀಲ್ ಪಾತ್ರೆ ಬಂದಿದೆ, ಸ್ಟೀಲ್ ಲೋಟದಲ್ಲಿ ಕುಡಿತೀನಿ ಅಥವಾ ಗಾಜಿನ ಲೋಟದಲ್ಲಿ ಕುಡಿತೀನಿ, ಪ್ಲಾಸ್ಟಿಕ್ ಲೋಟದಲ್ಲಿ ಕುಡಿತೀನಿ, ತಾಮ್ರ, ಹಿತ್ತಾಳೆ, ಕಂಚು, ಬೆಳ್ಳಿ, ಚಿನ್ನ ಇದರಲ್ಲಿ ಕುಡಿತೀನಿ. ನೀವು ಯಾವುದರಲ್ಲೇ ಕುಡಿದ್ರೂ ಕೂಡ ಆ ಕುಡಿಯೋದಕ್ಕೆ ಒಂದು ಮಾಧ್ಯಮ ಬೇಕು. ಅಂದರೆ ನಮಗೇನಾದರೂ ಒಂದು ಚೊಂಬು, ಲೋಟ ಏನಾದರೂ ಒಂದು ಬೇಕು. ಏನೂ ಇಲ್ಲ ಅಂದರೆ ಬೊಕ್ಸೇನಾದರೂ ಬೇಕು. ಇದು ಕೈಯಲ್ಲಿ ಕುಡಿಯುವಂಥದ್ದು. ಸೊ ಹಂಗಾಗಿರೋದ್ರಿಂದ ಏಂತ್ರಲ್ಲಿ ಕುಡಿತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ನೀರಿದೆಯಲ್ಲ ಅದೇ ಪರಮತತ್ವ. ಆ ಬಾಯಾರಿಕೆಯನ್ನು ನೀಗಿಸುವಂಥದ್ದು ಏನೇನಿದೆಯಲ್ಲ ಇದೆಲ್ಲವೂ ಕೂಡ ಪರಮತತ್ವ. ಅದೇ ರೀತಿ ನಾವು ಊಟ ಮಾಡ್ತೀರಿ, ಒಬ್ಬರು ಪಾರ್ಸಲ್ ತಗೊಂಡು ಬಂದು ಹೋಟ್ಲಿಂದ ಹಾಗೆ ಬಿಚ್ಚಿಬಿಟ್ಟು ಪ್ಲಾಸ್ಟಿಕ್ ಕವರಲ್ಲೇ ಊಟ ಮಾಡ್ತಾರೆ, ಬಾಳೆ ಎಲೆಯಲ್ಲಿ ಊಟ ಮಾಡ್ತಾರೆ. ಕೆಲವರು ದೇವಸ್ಥಾನಗಳಲ್ಲಿ ನೆಲದ ಮೇಲೆ ಅನ್ನ ಸಾರು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾರೆ. ಏನೋ ಅವ್ರದ್ದೊಂದು ಶಾಸ್ತ್ರ ಅಥವಾ ಅವ್ರದ್ದೊಂದು ಅನಿಸಿಕೆ, ಅಭಿಪ್ರಾಯ, ಹರಕೆಗಳನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ಮತ್ತೆ ಕೆಲವರು ಸ್ಟೀಲ್ ತಟ್ಟೆಲಿ ಊಟ ಮಾಡ್ತಾರೆ, ಮರದ ತಟ್ಟೆಲಿ ಊಟ ಮಾಡ್ತಾರೆ. ಸೊ ತಾಮ್ರದ ತಟ್ಟೆ, ಕಂಚಿನ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ಬೆಳ್ಳಿ ತಟ್ಟೆ, ಚಿನ್ನದ ತಟ್ಟೆಯಲ್ಲೂ ಊಟ ಮಾಡ್ತಾರೆ. ಕೆಲವರು ವಜ್ರದ ತಟ್ಟೆಯಲ್ಲೂ ಊಟ ಮಾಡೋರನ್ನು ನೋಡಿದ್ದೀನಿ. ಇದೆಲ್ಲವೂ ಏನು ಅಂತಂದರೆ ಅವರವರ ಯೋಗ್ಯತೆ, ಅರ್ಹತೆಗೆ ಅನುಗುಣವಾಗಿ ಅವರು ಅದನ್ನು ಮಾಡ್ತಾರೆ ಹೊರತು ಇದು ಯಾವುದು ತತ್ವ ಅಲ್ಲ. ಪರಮತತ್ವ ಏನು ಅಂದರೆ ಆಹಾರ ಸೇವನೆ. ನಾವೇನು ಬದುಕೋದಕ್ಕೆ ಆಹಾರ ತಿಂತಿರಲ್ಲ, ಇದನ್ನ ಪರಮತತ್ವ ಅಂತ ಕರೀತಾರೆ. ಯಾವಾಗ ಮನುಷ್ಯನಿಗೆ ಈ ಪರಮತತ್ವ ಯಾವುದು ಅನ್ನೋದು ಗೊತ್ತಾಗುತ್ತೆ, ಇದೆಲ್ಲ ಆಡಂಬರ ಅಂತ ತಿಳ್ಕೊಳ್ತಾನಷ್ಟೆ. ನೀವು ಬಾಳೆ ಎಲ್ಲಾದರೂ ತಿನ್ನಿ, ಚಿನ್ನದ ತಟ್ಟೆಲಿ ತಿನ್ನಿ, ಬೆಳ್ಳಿ ತಟ್ಟೆಲಿ ತಿನ್ನಿ, ಪ್ಲಾಸ್ಟಿಕ್ ತಟ್ಟೆಲಿ ತಿನ್ನಿ, ಇದು ಯಾವುದು ನಿಮಗೆ ಕೆಲಸಕ್ಕೆ ಬರೋದಿಲ್ಲ. ಆಹಾರ ಅಂದರೆ ಹೊಟ್ಟೆ ಹಸುವಾದಾಗ ನಮಗೆ ಊಟ ಮಾಡಬೇಕಷ್ಟೇ ಹೊರತು ಯಾವುದ್ರಲ್ಲಿ ಊಟ ಮಾಡ್ತಾ ಇದ್ದೀನಿ ಅನ್ನೋದು ಅದು ಲೌಕಿಕ ಜ್ಞಾನ. ಇದು ಪರಮತತ್ವ ಅಲ್ಲ, ಇದು ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನಕ್ಕೆ ಬರ್ತದೆ. ಪರಮತತ್ವ ಅಂದರೆ ಏನು? ಉದಾಹರಣೆಗೆ ಎರಡು ಹೇಳಿದೆ, ಮತ್ತೆ ನಿಮಗೆ ಮತ್ತೊಂದು ಉದಾಹರಣೆ ಹೇಳ್ತೀನಿ. ಇಲ್ಲೆಲ್ಲರೂ ಕೂಡ ಹಿಂದೂ ಮುಸ್ಲಿಮ್ಸ್ ಜಗಳ, ಜಾತಿ ಮತದ ಜಗಳ, ಗಂಡು ಹೆಣ್ಣಿನ ಜಗಳ, ರಾಜ್ಯ ರಾಜ್ಯದ ಜಗಳ, ಭಾಷೆಗಳ ಜಗಳ, ಜಲದ ಜಗಳ, ಇದೆಲ್ಲವೂ ಆಡ್ತಾ ಇರ್ತಾರೆ. ಏನು ಜಗಳ ಆಡ್ತಾರೆ, ಜಗಳ ಆಡ್ತಾರೆ. TV ನ್ಯೂಸ್ಗಳು ಹಾಕಿದ್ರೆ ಸಾಕು, ರಿಮೋಟ್ ತಗೊಂಡು ಚಾನಲ್ ನೋಡಿದ್ರೆ ಬರೀ ಜಗಳ ಆಡ್ತಾ ಇರ್ತಾರೆ. ಈ ಯಾರ್ಯಾರೋ ಬೇರೆ ಬೇರೆ ಮತದವರು, ಬೇರೆ ಬೇರೆ ಪಂಥದವರು, ಇವರೆಲ್ಲರೂ ಕೂಡ ಜಗಳ ಆಡ್ತಾ ಇರ್ತಾರೆ. ಈ ಜಗಳ ಆಡ್ಬೇಕಾದ್ರೆ ಕೆಲವರು ದ್ವೇಷಗಳು ಹುಟ್ಕೊಳ್ತವೆ, ದ್ವೇಷಿಸ್ತಾರೆ, ಒಬ್ಬರನ್ನೊಬ್ಬರು ದ್ವೇಷಿಸ್ತಾರೆ. ಅವನಿಗೇನಾದ್ರೂ ಆಕ್ಸಿಡೆಂಟ್ ಆದಾಗ ರಕ್ತ ಬೇಕಾಗುತ್ತೆ. ಆ ರಕ್ತ ಕೊಡೋದಕ್ಕೆ ಯಾರು ಏನು ಅಂತ ಅವತ್ತು ನಾನು ಮುಸ್ಲಿಮ್ಸ್ ಅವ್ರ ಹತ್ರ ರಕ್ತ ತಗೊಳ್ಳಲ್ಲ, ನಾನು ಹಿಂದೂಗಳ ಹತ್ರ ರಕ್ತ ತಗೊಳ್ಳಲ್ಲ, ನಾನು ಕ್ರೈಸ್ತರ ಹತ್ರ ರಕ್ತ ತಗೊಳ್ಳಲ್ಲ, ಯಾರು ಹೇಳಲ್ಲ. ಎಲ್ಲೋ ಸುನಾಮಿ ಬಿದ್ದು ಎಲ್ಲ ಸುಮಾರು ಮಳೆ ಕೊಚ್ಚು ಹೋಗ್ಬಿಟ್ಟಿದೆ, ಎಲ್ಲೋ ಭೂಕುಸಿತವಾಗ್ಬಿಟ್ಟಿದೆ. ಅಲ್ಲಿ ನಾನು ಅವ್ರು ಕೊಟ್ಟಿದ್ದದ್ದು ತಿನ್ನಲ್ಲ, ಇವ್ರು ಕೊಟ್ಟಿರೋ ಬಟ್ಟೆ ಹಾಕೊಳ್ಳಲ್ಲ ಅಂತ ಹೇಳಂಗೇ ಇಲ್ಲ. ಇದು ಪರಮತತ್ವ. ಪರಮತತ್ವ ಏನು ಅಂದ್ರೆ ಕೇಳಿದ್ರಲ್ಲ, ಇದೆಲ್ಲವೂ ಕೂಡ ಪರಮತತ್ವ. ಈಗ ಸಾಮಾನ್ಯವಾಗಿದ್ದಾಗ ಜಗಳ ಆಡ್ತಾ ಇರುವಂಥವ್ರು ಕಷ್ಟದ ಸ್ಥಿತಿಯಲ್ಲಿ ಈಗ ರಕ್ತ ಬೇಕು, ಆ ರಕ್ತ ಬೇಕು ಅಂದಾಗ ಅದನ್ನು ಕೇಳೋದೇ ಇಲ್ಲ. ಇವನು ಯಾವ ಜಾತಿ, ಇವನು ಯಾರು ಕೊಟ್ಟ ಇರೋದು ರಕ್ತ, ಅದನ್ನು ಕೇಳೋದಿಲ್ಲ. ಇವನು ಉಳಿಬೇಕು, ಅದಕ್ಕೋಸ್ಕರ ಯಾರು ಕೊಟ್ಟರು ಈಸ್ಕೊಳ್ತಾನೆ. ಈ ಈಸ್ಕೊಳ್ಳೋಂಥದ್ದು ಏನಿದೆಯಲ್ಲ, ಇದನ್ನ ಪರಮತತ್ವ ಅಂತ ಕರೀತಾರೆ. ಅಂದರೆ ಮನುಷ್ಯನಿಗೆ ಇವೆಲ್ಲ ಕೇವಲ ನಾಡಿನಿಂದ ಬಂದಿರುವಂಥದ್ದು. ಅಂದರೆ ನಮ್ಮ ಮನೆಗಳಲ್ಲಿ ಒಂದಷ್ಟು ಸಂಸ್ಕಾರಗಳನ್ನು ಹೇಳ್ಕೊಟ್ಟಿರ್ತಾರೆ, ಶಾಲಾ ಕಾಲೇಜುಗಳಲ್ಲಿ ಒಂದು ಸಂಸ್ಕಾರಗಳನ್ನು ಕಲಿಸ್ಕೊಟ್ಟಿರ್ತಾರೆ, ವಾತಾವರಣ ನಮಗೆ ಒಂದು ಸಂಸ್ಕಾರವನ್ನು ಕಲಿಸ್ಕೊಟ್ಟಿರ್ತಾರೆ. ನಾವು ಯಾವ ದೇಶದಲ್ಲಿದ್ದೀರಿ, ಯಾವ ನಾಡಲ್ಲಿದ್ದೀರಿ, ನಮ್ಮ ಭಾಷೆ ಯಾವುದು, ಮಾತೃಭಾಷೆ, ನಾವು ಜಲ, ಮಣ್ಣು, ಇದೆಲ್ಲವೂ ಕೂಡ ಒಂದೊಂದು ರೀತಿ ಕಲಿಸ್ಕೊಡುತ್ತೆ. ಮನುಷ್ಯ ಈ ಲೌಕಿಕ ಜ್ಞಾನದಲ್ಲಿ, ಅಂದರೆ ಸಾಮಾನ್ಯನೂ ಜ್ಞಾನದಲ್ಲೇ ಇಲ್ಲದೇ ಈ ರೀತಿ ಜಗಳಗಳು, ಯುದ್ಧಗಳು ಇದೆಲ್ಲ ನಡೀತಾ ಇರುತ್ತೆ. ಪರಮತತ್ವ ಅಂದರೆ ಏನು ಅಂತಂದರೆ ಎಲ್ಲರೂ ಭಗವಂತನ ಮಕ್ಕಳು ಅಂತ, ಪರಮಾತ್ಮನ ಮಕ್ಕಳು ಅಂತ, ಇದನ್ನ ಪರಮತತ್ವ ಅಂತ ಕರೀತಾರೆ. ಆ ಪರಮತತ್ವ ಅಂತ ಬಂದಾಗ, ಅಂದರೆ ಕಷ್ಟದ ಸಮಯದಲ್ಲಿ ಪರಮತತ್ವನೇ ಮನುಷ್ಯನ ಉಳಿಸುತ್ತೆ ಹೊರತು ಬೇರೆ ಯಾವುದೇ ಮಾರ್ಗಗಳು ಮನುಷ್ಯನ ಉಳಿಸೋದಿಲ್ಲ. ಇಲ್ಲಿ man made law, nature made law, god made law ಅಂತ ಮೂರು ಲಾಗಳಿದೆ. ಆ ಗಾಡ್ ಮೇಡ್ ಲಾ ಏನಿದೆಯಲ್ಲ, ಇದೇ ಪರಮತತ್ವ, ಅಂತಿಮ ತತ್ವ, ಅದು ಲಾಸ್ಟ್ ಡೆಡ್ ಎಂಡ್ ಅದು. ಅದನ್ನು ತಿಳ್ಕೊಳ್ಳಿ. ಮನುಷ್ಯ ನಾವು ಏನೇನೆಲ್ಲ ಮಾಡ್ತೀರಿ ಇವೆಲ್ಲವೂ ಕೂಡ ಕೇವಲ ಆಡಂಬರವೇ, ಇವ್ಯಾವುದು ಕೂಡ ಉಪಯೋಗ ಬರೋದಿಲ್ಲ. ಮನುಷ್ಯನಿಗೆ ಊಟ, ಬಟ್ಟೆ, ಸೂರು, ಇದು ಅಂತಿಮವಾಗಿ ಬರೋದು. ಕಷ್ಟದಲ್ಲಿ ಯಾರೋ ಒಬ್ಬರು ಸಹಾಯ ಮಾಡ್ತಾರೆ, ತುಂಬ ಕಷ್ಟದಲ್ಲಿದೆ, ನೇಣು ಹಾಕೊಳ್ಳುವಂಥ ಪರಿಸ್ಥಿತಿ. ಆಗ ಅವನು ಮುಸ್ಲಿಮ್ಸ್ ಅವನು ಕೊಡ್ತಾವನೆ ದುಡ್ಡನ್ನ, ನಾನು ಈಸ್ಕೊಳ್ಳಲ್ಲ, ಈಸ್ಕೊಂಡೇ ಈಸ್ಕೊಳ್ತಾನೆ. ಕ್ರಿಶ್ಚಿಯನ್ಸ್ ಅವನು ಕೊಡ್ತಾವನೆ, ನನಗೆ ಬೇಡ, ಈಸ್ಕೊಂಡೇ ಈಸ್ಕೊಳ್ತಾನೆ. ಯಾರೋ ಭಿಕ್ಷುಕ ಕೊಡ್ತಾವನೆ, ಈಸ್ಕೊಂಡೇ ಈಸ್ಕೊಳ್ತಾನೆ. ಯಾರೋ ವೇಶ್ಯೆ ಕೊಡ್ತಾವಳೆ, ಸಹಾಯ ಮಾಡ್ತಾವಳೆ, ಬೇಡ ಬೇಡ ನಾನು ತಗೊಳ್ಳಲ್ಲ.
ಯಾರೂ ಹೇಳೋದಿಲ್ಲ, ಎಲ್ಲರೂ ಈಸ್ಕೊಳ್ತಾರೆ. ಇದೇ ಪರಮತತ್ವ. ಪರಮತತ್ವ ಅಂದರೆ ಏನು ಅಂತಂದರೆ, ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡದೆ ಪರಮತತ್ವ. ಮನುಷ್ಯ ನಿಸರ್ಗವನ್ನು ಅರ್ಥ ಮಾಡಿಕೊಂಡು ನಿಸರ್ಗದ ಜೊತೆ ಹೆಜ್ಜೆ ಹಾಕದೆ ಪರಮತತ್ವ. ಯಾರ್ಯಾರು ಈ ಪರಮತತ್ವವನ್ನು ಮೊದಲು ಅರ್ಥಕೊಳ್ತಾರೆ, ತಿಳ್ಕೊಳ್ತಾರೆ, ಅದನ್ನು ಅಳವಡಿಸ್ಕೊಳ್ತಾರೆ, ಅದನ್ನು ಪಾಲನೆ ಮಾಡ್ತಾರೆ, ಇವರೆಲ್ಲ ಸುಖಿ ಪುರುಷರು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಪರಮತತ್ವ ಏನು ಅಂತ ಕೇಳಿದಿರ, ಅದಕ್ಕೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟ್ ಮೂಲಕ ನಿಮ್ಮ ಪ್ರಶ್ನೆಗಳನ್ನು ನನ್ನ ಮುಂದೆ ಇಡಿ, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ಖಂಡಿತವಾಗ್ಲೂ ನೀವು ಕೇಳುವಂತಹ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ, ವಿವರವಾಗಿ, ಉದಾಹರಣೆಯೊಂದಿಗೆ ಉತ್ತರಗಳನ್ನು ಕೊಡೋದಕ್ಕೆ ಬಯಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋನ ತಪ್ಪದೇ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.